ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಗೆ. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ಭಾವದಂತೆ ಫಲ ಎಂಬ 28ನೆಯ ವಿಚಾರಕ್ಕೆ ಸ್ವಾಗತ. ಹೊರಗಿನ ಜನರಲ್ಲಿಯೂ ಪ್ರಾಣಿಗಳಲ್ಲಿಯೂ ವಸ್ತುಗಳಲ್ಲಿಯೂ ನಮ್ಮ ದೃಷ್ಟಿಯು ಹೇಗಿರುವುದೋ ಅದಕ್ಕನುಗುಣವಾಗಿಯೇ ಆ ಜನರು, ಆ ಪ್ರಾಣಿಗಳು, ಆ ವಸ್ತುಗಳು ನಮ್ಮ ಮೇಲೆ ಪ್ರಭಾವಕಾರಿಗಳಾಗುವವು. ಇದೊಂದು ಹೆಚ್ಚಿನ ತತ್ವವು. ಸಾಮಾನ್ಯವಾಗಿ ಅತ್ಯಂತ ಸರಳವಾಗಿ ಯದ್ ಭಾವಂ ತದ್ ಭವತಿ ಎಂದು ಹೇಳುತ್ತಾರೆ. ನಾವು ಅಂದರೆ ನಮ್ಮ ಭಾವವು ಉಳಿದವರಲ್ಲಿ ಹೇಗಿರುವುದೋ ಅಥವಾ ಬೇರೆಯವರಲ್ಲಿ ಹೇಗಿರುವುದೋ ಅದರಂತೆಯೇ ಯದ್ ಭಾವಂ ತದ್ ಭವತಿ, ಅದರಂತೆಯೇ ಆಗುವುದೆಂದು ಹೇಳುತ್ತಾರೆ. ಉದಾಹರಣೆಗೆ, ನಾವು ಯಾರನ್ನು ಅನುಮಾನದಿಂದ ನೋಡುತ್ತಿದ್ದರೆ ಆಗ ಕ್ರಮೇಣ ಅವರು ನಮ್ಮನ್ನು ಅನುಮಾನ ಭಾವದಿಂದಲೇ ನೋಡುತ್ತಿರಬಹುದು, ಅವರು ನಮ್ಮ ಮೇಲೆ ಏನೋ ಸಂಚು ರೂಪಿಸುತ್ತಿರಬಹುದೆಂಬ ಭಾವನೆ ಸಾಧಾರಣವಾಗಿಯೇ ಬೆಳೆಯುತ್ತದೆ. ಇದು ಕೇವಲ ಬೇರೆ ಮನುಷ್ಯರಲ್ಲಿ ಅಷ್ಟೇ ಅಲ್ಲ, ಕೆಲವೊಮ್ಮೆ ಪ್ರಾಣಿಗಳಲ್ಲೂ ಕೂಡ. ಮನೆಯಲ್ಲಿ ಸಾಕಿದ ನಾಯಿಯೇ ಇರಬಹುದು ಅಥವಾ ಬೇರೆ ಯಾವುದೇ ಪ್ರಾಣಿಯೇ ಇರಬಹುದು. ಈ ಪ್ರಾಣಿ ನನ್ನ ಮೇಲೆ ಆಕ್ರಮಣಕ್ಕೆ ಸಿದ್ಧವಾಗುತ್ತಿದೆ ಎಂಬ ಭಾವ ನಮ್ಮಲ್ಲಿ ನಿರಂತರವಾಗಿ ಮೂಡುತ್ತಿದ್ದರೆ ವಾಸ್ತವವಾಗಿ ಆ ಪ್ರಾಣಿಯಲ್ಲೂ ಕೂಡ ಅದೇ ಭಾವವು ಮೂಡಿ ಈ ವ್ಯಕ್ತಿ ನನ್ನ ಮೇಲೆ ಆಕ್ರಮಣ ಮಾಡಬಹುದೆಂದು ಅದು ಮರು ಆಕ್ರಮಣಕ್ಕೆ ಸಜ್ಜಾಗುತ್ತಿರುತ್ತದೆ. ಈ ಕಾರಣದಿಂದಾಗಿಯೇ ಹಲವು ಮತ ಪಂಥಗಳಲ್ಲಿ ಪ್ರತಿಯೊಬ್ಬರನ್ನು ಪ್ರೀತಿಸಿ, ನಿಮ್ಮ ನೆರೆಹೊರೆಯವರನ್ನು ಪ್ರೀತಿಸಿ, ನಿಮ್ಮೊಡನೆ ಇರುವವರನ್ನು ಪ್ರೀತಿಸಿ ಎಂದು ಹೇಳುವುದು. ಯಾವಾಗ ನಮಗೆ ಮತ್ತೊಬ್ಬರಲ್ಲಿ ಈ ರೀತಿಯಾದ ಪ್ರೀತಿ ಪ್ರೇಮದ ಭಾವನೆ ಮೂಡುವುದು, ಆಗ ಸಹಜವಾಗಿಯೇ ಅವರಲ್ಲೂ ಕೂಡ ಅದೇ ರೀತಿಯಾದ ಭಾವನೆ ಮೂಡುತ್ತದೆಂದು. ಮೊದಲು ಬೇರೆಯವರಲ್ಲಿ ಯಾವ ರೀತಿಯ ಭಾವ ಮೂಡುತ್ತದೆ ಎನ್ನುವುದಕ್ಕಿಂತಲೂ ನಮ್ಮೊಳಗಿನ ಭಾವವನ್ನು ನಾವು ಸುಲಭವಾಗಿ ಗಮನಿಸಿಕೊಳ್ಳಬಹುದಲ್ಲವೇ? ಆ ಭಾವವನ್ನು ನಾವು ಸದ್ಭಾವವಾಗಿ ಬೆಳೆಸಿಕೊಳ್ಳಬಹುದಲ್ಲವೇ? ಅದೇನು ಮಾಯೆಯೋ, ಈಗೀಗ ಜನರು ಎಲ್ಲವನ್ನೂ ಎಲ್ಲರನ್ನೂ ಸಂಶಯ ದೃಷ್ಟಿಯಿಂದಲೇ ನೋಡುತ್ತಿರುವರು. ಇವರು ನನಗೇನು ಮಾಡಿಬಿಡುವರು? ಮತ್ತೊಬ್ಬರು ರಸ್ತೆಯಲ್ಲಿ ತಮ್ಮ ಪಾಡಿಗೆ ತಾವು ಹೋಗುತ್ತಿದ್ದರು, ಅವರು ನನ್ನ ಮೇಲೆ ಆಕ್ರಮಣ ಮಾಡಿಬಿಡಬಹುದೇನೋ? ಅಥವಾ ಅಂಗಡಿಯಲ್ಲಿ ನಾವು ಏನೋ ವಸ್ತುವನ್ನು ತೆಗೆದುಕೊಳ್ಳಲು ಹೋಗಿದ್ದಾಗ ಆತ ಯೋಗ್ಯವಾದ ರೀತಿಯಲ್ಲೇ ಮಾತನಾಡುತ್ತಿದ್ದರು, ನಮಗೆ ಆತ ಮೋಸ ಮಾಡಿಬಿಡಬಹುದೇನೋ ಎಂಬ ಆತಂಕ ನಿರಂತರವಾಗಿ ಕಾಡುತ್ತಲೇ ಇರುತ್ತದೆ. ದಾರಿಯಲ್ಲಿ ಪ್ರಾಣಿಗಳನ್ನು ಕಂಡರು ಎಲ್ಲಿ ಆ ಪ್ರಾಣಿಗಳು ನನ್ನ ಮೇಲೆ ಬೀಳುವವೋ, ಇನ್ಯಾವುದೋ ವಸ್ತುವನ್ನು ಕಂಡಾಗ ಆ ವಸ್ತುವಿನಿಂದ ನನಗೆಲ್ಲಿ ಕೆಡುಕಾಗಿ ಬಿಡುವುದು, ದಾರಿಯಲ್ಲಿ ತನ್ನ ಪಾಡಿಗೆ ತಾನು ಹೋಗುತ್ತಿರುವ ವಾಹನ ನಿಯಂತ್ರಣ ತಪ್ಪಿ ನನ್ನ ಮೇಲೆ ನುಗ್ಗಿ ಬಿಡಬಹುದೇನೋ. ಈ ಅಂಜಿಕೆಯಿಂದಲೇ ಎಲ್ಲವನ್ನೂ ಕಾಣುತ್ತಿರುವುದು ನಮ್ಮಗಳಲ್ಲಿ ಅನೇಕರ ಸ್ವಭಾವವಾಗಿ ಬಿಟ್ಟಿದೆ. ಹಾಗೆಂದ ಮಾತ್ರಕ್ಕೆ ನಾವೆಲ್ಲರೂ ಹೀಗೆ ಇದ್ದೇವೆ ಎಂದಲ್ಲ. ನಮ್ಮೊಳಗೆ ಗಮನಿಸಿಕೊಳ್ಳೋಣ, ನಾವು ಈ ರೀತಿಯಾದಂತಹ ಬಲೆಯಲ್ಲಿ ಸಿಕ್ಕಿಬಿದ್ದಿದ್ದೇವೆಯೇ? ನಾವು ಮತ್ತೊಬ್ಬರ ಕುರಿತು, ಬೇರೆ ಪ್ರಾಣಿಗಳ ಕುರಿತು, ಬೇರೆ ವಸ್ತುಗಳ ಕುರಿತು ಈ ರೀತಿಯಾಗಿ ನಕಾರಾತ್ಮಕವಾಗಿ ಚಿಂತಿಸುತ್ತಿದ್ದೇವೆಯೇ? ವ್ಯಕ್ತಿಗಳಂತೆ ರಾಷ್ಟ್ರಗಳೂ ಕೂಡ ಭಾವಿಸುತ್ತಿವೆ. ಎಲ್ಲಿ ಮತ್ತೊಂದು ರಾಷ್ಟ್ರದಿಂದ ನಮಗೆ ಯಾವಾಗ ತೊಂದರೆ ಆದೀತೋ ಈ ಚಿಂತೆ ಅನೇಕ ರಾಷ್ಟ್ರಗಳನ್ನು, ನಮ್ಮ ಭಾರತ ದೇಶವೂ ಸೇರಿದಂತೆ ಅನೇಕ ರಾಷ್ಟ್ರಗಳನ್ನು ಹಿಡಿದುಕೊಂಡು ಬಿಟ್ಟಿದೆ. ತಪ್ಪೇನೂ ಅಲ್ಲ. ನಮ್ಮ ದೇಶದ ಮೇಲೆ ಹಿಂದೊಮ್ಮೆ ಚೀನಾ ಕೂಡ ಆಕ್ರಮಣ ಮಾಡಲು ಪ್ರಯತ್ನಿಸಿತ್ತು, ಪಾಕಿಸ್ತಾನವು ಆಕ್ರಮಣ ಮಾಡಲು ಪ್ರಯತ್ನಿಸಿತ್ತು. ಹಾಗಿರುವಾಗ ನಮ್ಮ ಎಚ್ಚರಿಕೆಯಲ್ಲಿ ನಾವಿರುವುದು ಯೋಗ್ಯವಾದುದು, ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನು ಮಾಡಿಕೊಳ್ಳುವುದು ಯೋಗ್ಯವಾದುದು. ಆದರೆ ಪ್ರತಿ ಕ್ಷಣವೂ ಪ್ರತಿ ಹಂತದಲ್ಲೂ ಕೂಡ ಈ ದೇಶದವರು ನಮ್ಮ ಮೇಲೆ ದುರಾಕ್ರಮಣ ಮಾಡುತ್ತಾರೆ, ಅವರು ಶತ್ರುಗಳೆಂದೇ ನೋಡುತ್ತಿರುವುದಿದೆಯಲ್ಲ. ಈ ಕಾರಣದಿಂದಾಗಿ ಚೀನಾ ಇರಬಹುದು, ಪಾಕಿಸ್ತಾನವೇ ಇರಬಹುದು, ನಮ್ಮನ್ನು ಸ್ನೇಹ ಭಾವದಿಂದ ಎಂದಿಗಾದರೂ ನೋಡುವುದಕ್ಕೆ ಸಾಧ್ಯವೇ? ನಮ್ಮಲ್ಲಿ ಅಣು ಕ್ಷಿಪಣಿಗಳು, ಇನ್ನಿತರ ಹತ್ತು ಹಲವು ಯುದ್ಧೋಪಕರಣಗಳು ಹೆಚ್ಚುತ್ತಲೇ ಹೋಗುತ್ತಿರುವಾಗ ಹೀಗೆ ನಾವು ಅವರ ಮೇಲೆ ಸಂಶಯ ದೃಷ್ಟಿಯಿಂದ ನೋಡುತ್ತೇವೆಯೋ, ಅವರು ನಮ್ಮ ಮೇಲೆ ಅದೇ ರೀತಿಯಾದ ಸಂಶಯ ದೃಷ್ಟಿಯಿಂದ ನೋಡುವುದು ಸಹಜವೇ ಆದುದು. ಈ ಕಾರಣದಿಂದಾಗಿ ಜಗತ್ತಿನಲ್ಲಿ ಎಲ್ಲರೂ, ಪ್ರತಿಯೊಬ್ಬರೂ, ಪ್ರತಿ ಉಳಿದ ಬೇರೆಯವರಿಗೆ ಶತ್ರುಗಳಾಗಿಯೇ ಕಾಣುವಂತಹ ಪ್ರಸಂಗ ಉತ್ಪನ್ನವಾಗುತ್ತಿದೆ. ಇದರಿಂದ ಎಲ್ಲರಿಗೂ ಎಲ್ಲರಲ್ಲಿಯೂ ಸಂಶಯವೇ ಉಂಟಾಗಿ ಎಲ್ಲರೂ ರಕ್ಷಣೋಪಾಯಗಳನ್ನು ಕೈಗೆತ್ತಿಕೊಂಡಿದ್ದಾರೆ. ಅದರಿಂದಾಗಿ ತಮ್ಮ ಹೊರತು ಮಿಕ್ಕವರೆಲ್ಲರಿಗೂ ಈ ರಕ್ಷಣೋಪಾಯಗಳೇ ಭಕ್ಷಣೋಪಾಯಗಳಂತೆ ಎಲ್ಲಿ ಉಳಿದವರನ್ನು ತಿಂದು ಬಿಡುತ್ತಾರೋ ಎನ್ನುವಂತೆ ಕಾಣುತ್ತದೆ. ರಾಷ್ಟ್ರಗಳ ವಿಷಯದಲ್ಲಿ ನಾವು ಏನನ್ನೂ ಮಾಡಲು ಬರುವುದಿಲ್ಲ. ನಾವು ಸ್ವತಃ ವ್ಯಕ್ತಿಯಾಗಿ ನನಗೆ ಹೊರ ಎಲ್ಲ ದೇಶಗಳ ಮೇಲೆ ಈ ರೀತಿಯಾದ ಭಾವನೆ ಇದೆಯೇ, ಅದರಿಂದ ನನಗೆ ಯಾವ ರೀತಿಯಾದ ತೊಂದರೆಯಾಗುತ್ತಿದೆ, ಇದನ್ನು ನಾನು ಗಮನಿಸಿಕೊಳ್ಳಬಹುದಲ್ಲ. ನನ್ನ ಮನಸ್ಸಿನ ಸಂತೋಷಕ್ಕೆ, ಸಮಾಧಾನಕ್ಕೆ ಇದು ಯಾವ ರೀತಿ ತೊಂದರೆಯುಂಟು ಮಾಡುತ್ತಿದೆ, ಅದನ್ನು ಗಮನಿಸಿಕೊಳ್ಳಬಹುದಲ್ಲ. ಇಲ್ಲಿ ಮುಖ್ಯವಾಗುವುದು ನನ್ನ ಮನಃಶಾಂತಿ, ನನ್ನ ಸುಖವನ್ನು ಕಾಪಾಡಿಕೊಳ್ಳುವುದು ಹೇಗೆ ಎಂದು. ಆ ಮನಃಶಾಂತಿಯನ್ನು ಕಾಪಾಡಿಕೊಳ್ಳಲು ಸದ್ಭಾವನೆಯಿಂದ ಒಮ್ಮೆ ನಿಮ್ಮ ಸುತ್ತಿನವರನ್ನು ಕಂಡು ಅದರ ಫಲವೇನಾದೀತು ಎಂದು ಪರೀಕ್ಷಿಸಿದ್ದೀರಾ?
ನಾನಂತೂ ಯಾರಿಗೂ ಮೋಸ ಮಾಡಿಲ್ಲ, ಅದು ಪ್ರತಿಯೊಬ್ಬರಿಗೂ, ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹದ್ದು. ನನಗೆ ಮತ್ತೊಬ್ಬರಿಗೆ ಮೋಸ ಮಾಡಬೇಕೆಂಬ ಭಾವನೆಯಿಲ್ಲ. ಹೀಗಿರುವಾಗ ಬೇರೊಬ್ಬರು ನನಗೇಕೆ ಮೋಸ ಮಾಡಲು ಬಯಸುತ್ತಾರೆ? ಹಾಗೂ ಒಮ್ಮೆ ಮೋಸ ಮಾಡಿದರೆ ನೋಡೋಣ, ಎಚ್ಚರದಲ್ಲಿರೋಣ, ಮೋಸ ಹೋಗದಂತಿರೋಣ. ಆದರೆ ಸದಾಕಾಲವೂ ಬೇರೊಬ್ಬರು ನನಗೆ ಮೋಸ ಮಾಡಲಿಕ್ಕೆ ಪ್ರಯತ್ನಿಸುತ್ತಿದ್ದಾರೆ ಎಂಬ ಭಾವನೆಯಿಂದ ಬೇರೆಯವರ ವಿಷಯ ಬಿಡಿ, ನಮ್ಮ ಮನಸ್ಸಿನ ಸಂತೋಷ, ನಮ್ಮ ಮಾನಸಿಕ ಸಮಾಧಾನಗಳಿಗೆ ಕುಂದುಂಟಾಗುವುದಿಲ್ಲವೇ? ಹೀಗೊಮ್ಮೆ ಯೋಚಿಸಿ ನೋಡೋಣ. ಹೇಗಿದ್ದರೂ ಎಲ್ಲರೂ ಭಗವಂತನ ಸೃಷ್ಟಿಯೇ, ಎಲ್ಲರೂ ಭಗವಂತನ ಮಕ್ಕಳೇ. ಈ ಸದ್ಭಾವನೆಯನ್ನು ಒಮ್ಮೆ ಅಭ್ಯಾಸ ಮಾಡಿಕೊಂಡು ನೋಡಿ. ಎಲ್ಲ ಪ್ರಾಣಿಗಳಲ್ಲೂ, ಎಲ್ಲ ಮನುಷ್ಯರಲ್ಲೂ, ಎಲ್ಲ ದೇಶದ ಜನರಲ್ಲೂ ದುಷ್ಟ ಭಾವನೆಯನ್ನೇ ಹುಡುಕುತ್ತಾ ಹೋಗುವ ಬದಲು ಒಳ್ಳೆಯ ಸದ್ಭಾವನೆಯನ್ನು ಬೆಳೆಸಿಕೊಳ್ಳುವ ಒಂದು ಸಣ್ಣ ಪ್ರಯತ್ನ ಮಾಡೋಣ. ಈ ಪ್ರಯತ್ನದಿಂದ ಬೇರೇನೂ ಅಲ್ಲದಿದ್ದರೂ ನಮ್ಮ ಮನಸ್ಸಿಗೆ ಅದೆಷ್ಟು ಸಮಾಧಾನವಾದೀತು. ಎಚ್ಚರದಿಂದ ಇರೋಣ. ಆದರೆ ಯಾವಾಗಲೂ ತೊಂದರೆ ಬರುವುದೆಂದು ನಿರೀಕ್ಷಿಸಿಕೊಂಡೇ ಇದ್ದರೆ ಯತ್ ಭಾವಂ ತದ್ಭವತಿ, ಅಂದರೆ ಯಾವುದನ್ನು ನಾವು ನಿರಂತರ ನಿರೀಕ್ಷಿಸುತ್ತಾ ಇರುತ್ತೇವೋ ಕೊನೆಗೆ ಅದೇ ಆಗಿಬಿಡುವ ಸಾಧ್ಯತೆ ಹೆಚ್ಚಿರುತ್ತದೆ. ಆದ್ದರಿಂದ ಎಲ್ಲವೂ ಒಳ್ಳೆಯದಾಗುತ್ತದೆ. ಜಗತ್ತಿನಲ್ಲಿ ಎಲ್ಲರೂ ನನ್ನವರೇ, ಎಲ್ಲರೂ ಒಳ್ಳೆಯವರೇ, ಎಲ್ಲರಿಂದಲೂ ಒಳ್ಳೆಯದೇ ಆಗುತ್ತದೆ ಎಂಬ ಭಾವವನ್ನು ನಮ್ಮೊಳಗೆ ರೂಢಿಸಿಕೊಳ್ಳೋಣ. ಅದರಿಂದ ಯಾವ ಒಂದು ಬದಲಾವಣೆ ನಮ್ಮ ಬದುಕಿನಲ್ಲಿ ಬಂದೀತು ನಿರೀಕ್ಷಿಸಿ ಗಮನಿಸಿ ನೋಡೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.